ಆಶೀರ್ವಾದ ಮಾಡಿ.
ಮೀನಾಕ್ಷಿ, ಆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ನಿನ್ಗೆ ಕರುಣಿಸಿ ಕಣೆ. ಅಲ್ಲ ಕಣ ಮೀನಾಕ್ಷಿ, ಆ ದೇವ್ರ ಹತ್ರ ಏನೇ ಬೇಡ್ಕೊಂಡೆ ನೀನು?
ರೀ, ದೇವ್ರ ಹತ್ರ ನಾನೇನ್ರಿ ಬೇಡ್ಕೊಳ್ಳಿ, ನನಗೆ ಅಂತ ಏನು ಬೇಡ. ಇಲ್ಲೋಡಿ, ನನಗೆ ನೀವಿದ್ದೀರಾ, ಮುತ್ನಂತ ಮೂರ್ ಮಕ್ಳಿದಾವೆ. ಈ ಮೂರ್ ಮಕ್ಕಳು ಕೊಟ್ಟಿರೋ ಈ ದೇವ್ರು ಮಕ್ಳು ಎಲ್ಲ ಸುಖವಾಗಿರ್ಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊಂಡೆ.
ಅಲ್ಲ ಕಣ ಮೀನಾಕ್ಷಿ, ನೀವು ಬೇಡ್ಕೊಂಡಿರೋದು ನನ್ಗೋಸ್ಕರ, ನನ್ನ ಪುಟ್ಟ ಮಕ್ಳಿಗೋಸ್ಕರ ಬೇಡ್ಕೊಂಡಿದ್ಯಲ್ಲ, ನಿನ್ಗೋಸ್ಕರ ಏನೇ ಬೇಡ್ಕೊಂಡಿದೀಯಾ?
ನನಗೇನ್ರಿ ಬೇಡ, ನಾನ್ ನಿಮ್ಮನ್ನ ಪ್ರೀತಿಸಿ ಮದ್ವೆ ಆದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮಣ್ಣ ನನ್ನ ಮುಖ ನೋಡೋದಕ್ಕೂ ಹಿಂಜರಿಲಿಲ್ಲ. ಹೀಗಿರ್ಬೇಕಾದ್ರೆ ತವ್ರ ಮನೆನ್ ಬಿಟ್ಟು ನಾನ್ ನಿಮ್ ಕೈ ಹಿಡ್ದು ಯಾವಾಗ ಈ ಮನೆ ಕಾಲಿಟ್ನೋ ಆಗಿಂದ ಈಗಿನವರೆಗೂ ನನ್ನ ಕಷ್ಟ ಸುಖಗಳಲ್ಲಿ ನನಗೇನ್ ಬೇಕು ಏನ್ ಬೇಡ ಎಲ್ಲ ನನ್ಗೆ ನೀವು ಕೊಟ್ಟಿದ್ದೀರಾ. ಈ ಮನೆ ನನಗೆ ಆಶ್ರಯ ಕೊಟ್ಟಿದೆ. ಹೀಗಿರ್ಬೇಕಾದ್ರೆ ನನ್ಗೇನು ಬೇಡ ರೀ. ನೋಡಿ, ಒಟ್ನಲ್ಲಿ ನಾನ್ ಮುತ್ತೈದೆ ಆಗಿ ನಿಮ್ ತೋಳಲ್ಲಿ ಪ್ರಾಣ ಬಿಟ್ರೆ ನನ್ಗಷ್ಟೇ ಸಾಕು.
ಮೀನಾಕ್ಷಿ, ಸಾವಿನ ವಿಚಾರ ಯಾಕೆ ಮಾತಾಡ್ತೀಯ? ನನ್ನನ್ನು ಪ್ರೀತಿಸಿ ನಿನ್ನ ತವರು ಸಂಬಂಧವನ್ನು ಶಾಶ್ವತವಾಗಿ ಕಳ್ಕೊಂಡಲ್ಲ ಕಣ ನೀನು. ಆ ಪಾಪದ ಪ್ರಜ್ಞೆ ನನ್ನನ್ನು ಕಾಡ್ತಾ ಇದೆ. ನನ್ನಿಂದಾಗಿ ನಿನ್ನ ಸಂಬಂಧ, ಬಂಧು ಬಳಗ, ಕಷ್ಟ ಸುಖ, ಸಾವು ಎಲ್ಲನೂ ಶಾಶ್ವತವಾಗಿ ಕಳ್ಕೊಂಡಳು ಕಣ ನೀನು. ನಿನ್ನಂತ ಹೆಂಡತಿಯಾಗಿ ಪಡೆಯೋಕೆ ನಾನು ಏಳು ಏಳು ಜನ್ಮದ ಪುಣ್ಯ ಮಾಡಿದ್ದೆ ಕಣೆ. ಮೀನಾಕ್ಷಿ, ಮುತ್ತಂತ ಮುತ್ತಂತ ಮೂರ್ ಮಕ್ಕಳು ಕೊಟ್ಟಿದ್ದೀಯ. ಈ ಗುಣಶೇಖರನ ಭಾಗ್ಯ ದೇವತೆ ನೀನಾದೆ ಕಣೆ. ಮೀನಾಕ್ಷಿ, ಅಲ್ಲ ಕಣೆ, ನನಗೆ ಗಂಡು ಮಕ್ಕಳೇ ಬೇಕು ಅಂತ ಹಠ ಹಿಡ್ದು ಗಂಡು ಮಕ್ಕಳೇ ಪಡೆದಿಯಲ್ಲ, ಆ ಗಂಡು ಮಕ್ಕಳಲ್ಲಿ ಅಷ್ಟೊಂದು ವ್ಯಾಮೋಹ ಯಾಕೆ ನಿನಗೆ?
ಯಾಕೆ ಅಂದ್ರೆ ಎಲ್ಲಾ ತಂದೆ ತಾಯಿಗಳು ಮನೆಗೆ ದೊಡ್ಡ ಮಗ ಗಂಡಾಗುಟ್ಲಿ ಅಂತ ಯಾಕೆ ಬೇಡ್ಕೋತಾರೆ ಅಂದ್ರೆ ಮುಪ್ಪಾಗಿದ ಕಾಲದಲ್ಲಿ ತಮ್ಮನ್ನ ನೋಡ್ಕೋತಾರೆ ಅಂತ. ಅಷ್ಟೇ ಅಲ್ಲ ರೀ, ತನ್ನ ಹಿಂದೆ ಹುಟ್ಟಿರೋ ತಮ್ಮನ್ನಾಗ್ಲಿ ತಂಗಿನಾಗ್ಲಿ ಅವ್ರಿಗೇನು ಬೇಕು ಬೇಡಗಳನ್ನ ನೋಡ್ಕೋತಾರೆ. ಅದಕ್ಕೋಸ್ಕರ ನನಗೆ ಹುಟ್ಟೋ ಮಗು ಮೊದಲನೇದು ಗಂಡಾಗಿರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡೆ. ಇದ್ರಲ್ಲಿ ತಪ್ಪೇನಿದೆ?
ಮೀನಾಕ್ಷಿ,
ಹ್ಮ್
ಮೀನಾಕ್ಷಿ, ಗಂಡು ಮಕ್ಕಳನ್ನ ಅಷ್ಟಾಗು ನೆಂಬಡ ಕಣೆ. ಅತಿಯಾಸ ಗತಿಗೇಡು ಅನ್ನೋ ಗಾದೆ ಮಾತು ನಿನಗೆ ಗೊತ್ತಿಲ್ವೇನೆ?
ಯಾಕ್ರಿ ಎತ್ತ ಮಕ್ಕಳ ಮೇಲೆ ನೀವೇ ಈ ರೀತಿ ದೂಷಿಸ್ತಿದ್ದೀರಾ? ಈ ನನ್ ಕಂದ ಏನು ಅಂತ ನನಗ್ ಚೆನ್ನಾಗ್ ಗೊತ್ತು ನೋಡಿ. ಯಾವತ್ತೂ ಅಷ್ಟೆ, ಈ ನನ್ ಕಂದ ನಾನ್ ಏನ್ ಅನ್ಕೊಂಡಿದ್ದೀನೋ ಹಾಗೆ ಬದುಕ್ತಾನೆ, ಹಾಗೆ ಬೆಳೆಯುತ್ತಾನೆ. ಮುಂದೊಂದ್ ದಿವ್ಸ ನಮ್ಮನ್ನಾಗ್ಲಿ ತಂಗಿದಿರ್ನಾಗ್ಲಿ ತಮ್ಮನ್ನಾಗ್ಲಿ ತುಂಬಾ ಚೆನ್ನಾಗಿ ನೋಡ್ಕೋತಾನೆ. ಈ ನನ್ ಸಂಸಾರ ಈ ನನ್ ಸಂಸಾರ ಬಂಧನ ಆನಂದ ಸಾಗರವಾಗುತ್ತೆ ಅನ್ನೋದು ನನಗ್ ನಂಬಿಕೆ ಇದೆ ರೀ.
ಮೀನಾಕ್ಷಿ, ನೀನ್ ಆಸೆಯಂತೆ ಆ ದೇವರು ನಿನ್ನನ್ನು ಹೂವಿನ ಮೇಲೆ ನಡೆಯುವ ಪುಣ್ಯ ನಿನಗೆ ಕೊಡ್ಲಿ, ಅದನ್ನ ನೋಡು ಭಾಗ್ಯ ನನಗ್ ಕೊಡ್ಲಿ ಕಣೆ. ಬನ್ನಿ, ಹೊರ್ಟೋಗಿ, ನೀವು ಹೊರ್ಟೋಗಿ, ಓದ್ಕೋಗಿ, ಮನೆಗೆ ಹೋಗಿ.